ಏನ್ ಮಾ ತಂಗ್ಯಾರ ಕೆಲ್ಸ ಚಾಲು ಮಾಡಿದ್ರಿ?
ನಾ ಕುಂತ್ ಮಾಡ್ಸಿದ್ನಂದ್ರ ಆರ್ತಿ ಮಾಡ್ಸ ಅನ್ನಕ್ ಬರ್ತಿತ್ತು.
ಹಾ ಹಾ ಹಾ
ನಾನು ಇವ್ರಿಗೆ ಎಂಟ್ರಿನ ಆಗಿಲ್ಲ, ಇವ್ರ ಮಾಡಕತ್ತಾರ. ಅವ್ವ ಉಳ್ಳಿ ಹರ್ದ್ ಕೊಡ್ಕತ್ತಾರ, ಇವ್ರು ಹಚ್ಚಿಡಕತ್ತಾರ.
ಏನ್ರಿ ಶ್ವೇತಾ ಮೇಡಮ್, ಕಾರ್ನಾಗ ಕುಂತ ಎಲ್ಲ ಹೊಂಟ್ರಿ?
ಆ ಈರಣ್ಣಗ್ ಹೊಂಟೇವಿ ಇದನ್ ಮಾಡಾಕ, ಬಾಸಿಂಗ್ ಬಿಡಾಕ.
ಹೌದಾ? ನೋಡ್ರಿ ಇಲ್ಲಿ ಶ್ವೇತಾ ಅವರು ಫಸ್ಟಿಗೆ ಅರ್ಶಿನ ಕುಂಕುಮ ಹಚ್ಚತ್ತಾರ ಪವಿತ್ರಾಗ. ಅರ್ಶಿನ ಕುಂಕುಮ ಹಚ್ಚಿ ಈಗ ಉಡಕ್ಕಿ ಹಾಕ್ತಾರಂತ. ಶ್ವೇತಾ, ಉಡಕ್ಕಿ ಹಾಕ್ತಾರಂತಂದಿ, ಮತ್ ನೋಡಿದ್ರೆ ಗೋಧಿ ಕಾಳು ಹಾಕಿದಾರಲ್ಲ.
ಹ್ಮ್. ಈಗ ಗೋಧಿ ಕಾಳು.
ಗೋಧಿ ಕಾಳಿಗೆ ಉಡಕ್ಕಿ ಹಾಕ್ತಾರ, ಉಡಿಯಕ್ಕಿ ಹಾಕೋದಂತಾರೇನ?
ಗೋಧಿ ಹಾಕ್ಬೇಕಾ?
ಶ್ವೇತಾ ಅವ್ರು ಎಲ್ಲಿ ಹೋದ್ರ ಅವ್ರಿಬ್ರು?
ಈಗ ಒಂಬತ್ ಮನಿಗ್ ಉಡಕ್ಕಿ ಹಾಕ್ಬೇಕಂತ, ಹಂಗಾಗಿ ಉಡಕ್ಕಿ ಹಾಕಿಸ್ಕೊಂಡ್ ಬರಾಕ್ ಹೋಗ್ಯಾರ. ಆಮೇಲೆ ಗುಡಿ ಮುಂದ್ ಹೋಗಿ ಅದನ್ನ ಉಡಕ್ಕಿನ ಒಂದ್ ಅರ್ಬಿ ಒಳಗ್ ಹಾಕ್ತಾರ.
ಬ್ರಹ್ಮೇಂದ್ರ, ಬ್ರಹ್ಮೇಂದ್ರ ಯಾಕೋ ಡಲ್ ಹೊಡ್ದಿ? ಆ ಅಲ್ಲ, ಡಲ್ ಹೊಡ್ದ ನೋಡ, ಮುಖ ಸಣ್ಣ ಮಾಡ್ಯಾನ. ಏನ್ ಊರಿಗೆ ಹೊಂಟ ಅಂತೇಳಿ. ನೋಡ್ರಿ, ನಮ್ ತಮ್ಮಾಗ ನಮ್ ತಮ್ಮನ್ ಮಕ ಕಾಣಲ್ದಂಗ ಮಾಡಿದ್ರ.
ಏ ಕಾಣತ್ತಲ್ರಿ ಅಣ್ಣ,
ಹಾ, ಕರೆಕ್ಟ್ ಕರೆಕ್ಟ್.
ಏ ತೊಳಿಲ್ರ ಕಾಲ
ಹ್ಮ್ ನೋಡ್ರಿ ಅಲ್ಲಿ ಕಾಲ್ ತೊಳೆಯತ್ತಾರ. ಪವಿತ್ರನ್ ಕಾಲ್ ತೊಳೆಯತಾನ ತರುಣ. ಉಡಕ್ಕಿ ತುಂಬ್ಕೊಂಡ ಊರಿಗೆ ಹೊಂಟಾರ ತವ್ರ ಮನಿಗೆಲ್ಲ. ಬರ್ರಿ. ಕಣ್ಣು ತುಂಬ್ಯಾವ ಶ್ವೇತಾ.
ಏ ನಮ್ಮ ಕಣ್ಣಿಗೆಲ್ಲ ತುಂಬಂಗಿಲ್ಲ.
ಏ ಎಲ್ಲದ ಹುಡುಗಿ ಸಾವಕಾಶ ಅಳಬೇಡ. ಇಲ್ಲಲ್ಲ. ಅಯ್ಯೇ, ಇವತ್ ಇವತ್ತು ಧ್ವನಿ ಕೇಳ್ತವ ನಿಂದ. ಕಾರಣಾಂತರಗಳಿಂದ ಎರಡು ದಿನದಿಂದ ನಾನು ವ್ಲಾಗ್ ಅಪ್ಲೋಡ್ ಮಾಡಿಲ್ಲ, ದಯವಿಟ್ಟು ಕ್ಷಮೆ ಇರಲಿ. ಮದ್ವಿ ಆದ ಮಾರನೇ ದಿವಸ ನಮ್ಮ ಪಪ್ಪ ಮಮ್ಮಿ ನಮ್ಮ ಅಕ್ಕಾರ ಎಲ್ಲರೂ ಸೇರಿ ಊರಿಗೆ ಹೊಂಟಿದ್ರು. ಅವರಿಗೆ ಬಸ್ ಸ್ಟ್ಯಾಂಡಿಗೆ ಹೋಗಿದ್ದೆ ನಾನು ಬಿಡಾಕ. ಹಂಗ ಇವತ್ತಿನ ವ್ಲಾಗ್ದ ವಿಶೇಷ ಏನಪ್ಪಾ ಅಂತಂದ್ರ, ಇವತ್ತಿನ ವ್ಲಾಗ್ನ್ಯಾಗ ಬಾಸಿಂಗ ಬಿಡೋದೈತಿ, ಮತ್ತ ಅದಲ್ದ ಉಡಿ ಅಕ್ಕಿ ಹಾಕೋದೈತಿ. ಅಂದ್ರೆ ಏನು, ಹೆಂಗ, ಏನ್ ಮಾಡ್ತಾರ ಅಂತೇಳಿ ಇವತ್ತಿನ ವ್ಲಾಗ್ನ್ಯಾಗ ನೋಡೋಣಂತ. So good morning and welcome back to our new vlog. ನಡ್ರಿಪ್ಪ, ಹಂಗಿತ್ತಂದ್ರೆ ಇವತ್ತಿನ ಡೇನ್ಯಾಗ ಏನೇನೆಲ್ಲ ಆಕೈತಿ ನೋಡೋಣಂತ.
Hi, welcome back to my YouTube channel Belagavi Chitte.
ನೋಡ್ರಿ, ಇದು ಮಾಮೂಲಿ ಚಾ ಅಲ್ಲ, ಯಾಕಂದ್ರ ಹೊಸ ಸಸಿ ತಗೊಂಬಂದಿದ್ದಂತ ಚಾ. ಅಂದ್ರ ನಮ್ ತಂಗಿ ತಗೊಂಬಂದ, ನಂಗ್ ಕೊಡಂಗಿಲ್ಲ. ಅಯ್ಯೋ, ನಂಗ್ ಕೊಡ್ಲಿಲ್ಲ. ಇಲ್ಲ, ಬೀಗರ್ ಕೊಡಪ್ಪಿ, ಬೀಗರ್ ಕೊಡು ಫಸ್ಟ್. ಆರಾಮದೇನ್ವಾ? ಹೆಂಗ ಅನಸ್ತು ಮನಿ ತಂಗಿ? ನಾ ಚಾ ಕೊಡಂಗಿಲ್ಲಪ್ಪಿ. ಹೆಂಗ ಅನಸ್ತು ಮನಿ? ಹಾ, ಏ ತಂಗಿ, ಮನಿ ಹೆಂಗ ಅನಸ್ತಾ? ಚಲೋ ಅನಸ್ತಾ? ಓ ಸಪ್ರೇಟ್, ಓ ಸಪ್ರೇಟ್, ಓಹೋ ಸಪ್ರೇಟ್ ಜೋರ್ ಐತ್ ನೋಡ್ರಿ ಅಲ್ಲಿ. ಗಂಡಗಾದ್ರ ಒಳಗೋಗಿ ಚಾ ಕೊಡತ್ತಾರ, ನಮ್ಗಾದ್ರ ಇಲ್ಲೇ.
ಅಲ್ಲನ ಸಕ್ರೆ ಚಾ ಕುಡ್ ನಾನು
ಓಕ, ಇನ್ನೊಂದ್ ನಾಲ್ಕು ದಿವ್ಸ, ಇನ್ನೊಂದ್ ನಾಲ್ಕು ದಿವ್ಸ
ಏನಾಗ್ಲಿ
ಏನಾತ ಚಾ ಚಲ್ಕೊಂಡ್ರೆ? ಅಲ್ಲವ, ನೀ ಏನ್ ತರ್ಲೇ ಇಲ್ಲಲ್ಲ? ಇಬ್ರು ಕೂಡ ಚಾ ಮಾಡ್ಯಾರ ಅಂದ್ರ ಕುಡಿಯಬೇಕು ನಾ ಇವತ್ ಚಾ ಕುಡಿಲ್ಲ, ಒಂದ್ಸರಿ ಚಾ ಕುಡಿಬೇಕೇನ್? ತುಂಬಾ ತಂಗಿ, ನಾನು ನೋಡ್ತೇನೆ ಚಾ ಹೆಂಗಾಗೈತೆ ಅಂತೇಳಿ. ಯಾವ ಯಾಕೋ ಬೇಕಂದ್ರ ಕುಡಿ, ಬ್ಯಾಡಂದ್ರ ಹೋಗ್ ಹೊರಗ. ಬೇಕಂದ್ರ ಕುಡಿ, ಬ್ಯಾಡ ನಡಿ.
ಏನಾಗಿ ಚಾ ಆಗಿಲ್ಲ ಅದು.
ಹಾ
ಏನ
ಹಾ ತಂಗಿ, ನಂಗ ನೀ ಮಾಡಿ ಅಂತ ಕೊಡ್ತಾ ಇಲ್ಲ ನಂಗ. ಚಾ ಮಿಸ್ ಆತ. ತಂಗಿಗಳು ಮಾಡಿದ್ ಚಾ ಕುಡಿಲಿಲ್ಲ ನಾನು. ಅದು ಹೊಸ ಮನಿಗ್ ಬಂದು ಚಾ ಕುಡಿಲಿಲ್ಲ ನಾನು. ಯಾರಿಗೆ? ಅವಂಗ ಕುಡಿದು ಕೊಡಬೇಡ, ಎಲ್ಲ ಹೋಗ್ಲಕ್ಕೆ ಉಗುಳಿ ಕೊಡಂತ ಹೇಳ್ಬೇಕಿತ್ತ ತಂಗಿ.
ಇಲ್ಲಿ ಕೊಡು. ನಿಮ್ದ ನಿಮ್ಮ ಮಾವ ಕೊಡು ಇಲ್ಲ.
ಹಾ, ನಮ್ ತಂಗಿ ತಡಿಯ ತಂಗಿ, ನಾ ಚಾ ಜಾಸ್ತಿ ಕುಡಿಯಲ್ಲ. ಸುಮ್ಮ ನೀವು ಅಕ್ಕ ತಂಗಿ ಮಾಡ್ರಿ ಅನ್ನೋದಕ್ಕ ಇಷ್ಟ್ ಚಾ ಕುಡಿಯತನಿ. ಹೆಂಗಾಗೈತ್ ಕುಡ್ದತನಿ.
ನಿಮ್ಮ ಮಾವ ಕೊಡ್ಲಿ ಇಲ್ಲಿ.
ಬೇಡ ಬೇಡ, ನಾ ನಾಷ್ಟ ಮಾಡ್ತೀನಿ ಇನ್ನ. ಏ ಚಾ ಮಸ್ತ್ ಆಗೈತ್ವಾ, ಸೇಮ್ ಮಸ್ತ್ ಆಗೈತ್ ಚಾ, ಸೇಮ್ ಚಾ ಗತೆ ಆಗೈತಿ.
ನಾಷ್ಟ ಮಾಡ್ತೀನಿ ಅಣ್ಣ.
Thank you. ಅತ್ತಿ ಅತ್ತಿ ಎಲ್ಲದಿ ಬೇ? ಅವಾಜ್ ಅಷ್ಟಕ್ಕೆ ಆದತ್ ಕಾಣುವಲ್ಲಿ.
ಅವಾಜ್ ಈಗ ಬರಂಗಿಲ್ಲ ತಗೋ, ಅವಾಜ್ ನಂದು ಅವಾಜ್ ನಂದು ಬೇಕೀಗ.
ಹಾ ಅಲ್ಲ ಅಲ್ಲ, ಅವಾಜ್ ಆತ. ಸ್ವಸ್ಥರ್ ಬಂದ್ ಬಂದ್ ಕೂಡ್ಲೆನ ಕೆಲ್ಸ ಹಚ್ಬಿಟ್ಟಿ ಚಪಾತಿ ಮಾಡ್ಸಕ.
ಅವ್ರೇನ್ ಮಾಡಕತ್ತಾರ? ಒಳ್ಳೆ ಅಷ್ಟ ಮೆತ್ತಂದ ಅಷ್ಟ ಇರ್ತಾರ.
ಮತ್ ಮತ್ತಂದ್ರ ಒಟ್ಟ ಕೆಲ್ಸ ಹಚ್ಚಿದಿಲ್ಲ.
ಮತ್ ಮಾಡ್ಬೇಕಾ?
ಮಾಡ್ ಮಾಡ್ಲಿ ಬ್ಯಾಡ ಅಂತಲ್ಲ, ಒಂದ್ ಎರಡ್ ಮೂರ್ ದಿವ್ಸ ರೆಸ್ಟಿಗಾರ ಬಿಡು ಪಾಪ, ಸಮಾಧಾನ ಕುಂದರ್ಲಿ.
ನಾ ಏನ್ ಮಾಡಕತ್ತಿಲ್ಲ, ಅವ್ರು ಖಾಲಿ ಕುಂತಾರಲ್ಲ, ಹಿಟ್ಟು ಮುಂದಿಟ್ಟಳ ಅವ್ರವ್ವ.
ಹಾ ಹಾ
ನಾನ್ ನಿಂತಿದ್ನಿ ಅಂದ್ರ ನಾ ಮಾಡ್ಸಕತ್ತಿದಂಗ ಐತೆ. ಅವ್ರವ್ಗ ತ್ರಾಸ ಆಕತ್ತೆ ಅಂತ ಮಾಡತ್ತಾರ.
ಹೌದಾ?
ಹಾ,
ಆ, ಏ ಹಿಂಗಾತನ್ಮ ತಂಗ್ಯಾರ?
ಅವ್ರವ್ಗ ತ್ರಾಸ ಆಕತಿ. ಈಗ ಬಂದೇನ ಬಸ? ಆರಾಮಿದಿರಲ್ಲ? ನಮಗ್ ತ್ರಾಸ ಆಗುದಿಲ್ಲ, ನಾವ್ ಎದಕ್ ಕೊಟ್ಟಿವಿ ಮತ್ತೆ?
ಏನ್ ಮಾ ತಂಗ್ಯಾರ ಕೆಲ್ಸ ಚಾಲು ಮಾಡಿದ್ರಿ?
ನಾ ಕುಂತ್ ನಾ ಕುಂತ್ ಮಾಡ್ಸಿದ್ನಂದ್ರ ಅತ್ತಿ ಮಾಡ್ಸ ಅನ್ನಕ್ ಬರ್ತಿತ್ತು.
ಹಾ ಹಾ ಹಾ
ನಾನ್ ನಿಮ್ಗೆ ಇಂಟ್ರಿನ ಆಗಿಲ್ಲ, ಅವ್ರ ಮಾಡಕತ್ತಾರ. ಅವ್ವ ಉಳ್ಳಿ ಹರಿದು ಕೊಡ್ಕತ್ತಾರ, ಅವ್ರು ಹಚ್ಚಕತ್ತಾರ. ನಾ ಏನ್ರಿ ದಾರಿ ಮಾಡಂದಿನ ನಿಮ್ಗ? ಏನಿಲ್ಲ.
ಇಲ್ಲ ಇಲ್ಲ ಅಂತ ಹೇಳ ಕೊಟ್ಟಾರೇನ?
ಏನ್ ಕೇಳ
ಇಲ್ಲ ಅಂತ ಹೇಳ್ಕೊಟ್ಟಾರೇನ?
ಬಾಂಡೆ ತಿಕ್ಲೇನ್ರಿ ಅಂದ್ಲ.
ಹಾ
ಬ್ಯಾಡವಾ, ಮುಸ್ರಿ ಕಸ ಏನ್ ಹಿಡಿಬೇಡ್ರಿ ಅಂತ ಅಂತೇಳಿ.
ಹ್ಮ್ ಇವತ್ತೊಂದ್ ದಿವ್ಸ ಹಿಡಿಬೇಡ, ಆಮೇಲೆ ಮುಂದ್ ಹತ್ತಿಸ್ತೇನಿ ಅಂತ ಅಂದಾರೇನ?
ನೀವ್ ಹಚ್ಚಿಸಿದ್ದಿಲ್ಲ ನನಗ?
ನಾ ಏನ್ ಹಚ್ಚಿಸಿದ್ನಿ, ನೀನೇ ತಗೊಂಡ್ ಕಸ ಹೊಡೆದಿದ್ದೀವ ಕಸಬರ್ಗಿ ತಗೊಂಡ.
ಮತ್ತ ಹೋದ್ ವರ್ಗಿನ.
ಅದು ಅದು ಏನ್ ಮಾಡಿದ್ವಿ, ಒಂದಿಟ್ಟು ಹಿಂಗ ಕಸ ಹೊಡೆದೆ, ಆಮೇಲೆ ಬೇರೆದವ್ರು ಬಂದ್ ಇಸ್ಕೊಂಡ್ಬಿಟ್ಟಿದ್ರ ಅದ್ನು. ನೆನಪೈತ್ ನಂಗ. ಆತ್ವಾ, ಮಾಡ್ರಿ ಮಾಡ್ರಿ, ಒಟ್ಟ ಒಳ್ಳೆ ಸ್ವಸ್ತಾರ ಅಂತ ಅನ್ಸ್ಕೋರಿ. ಹ್ಮ್ ಏನ್ರಿ ಶ್ವೇತಾ ಮೇಡಮ್, ಕಾರ್ನಾಗ ಕುಂತ ಎಲ್ಲ ಹೊಂಟ್ರಿ?
ಆ ಈರಣ್ಣಗ್ ಹೊಂಟೇವಿ ಇದನ್ ಮಾಡಾಕ, ಬಾಸಿಂಗ್ ಬಿಡಾಕ.
ಹೌದಾ, ಯಾರ್ಯಾರು ಹೊಂಟ್ರಿ?
ನಾನ, ನೀವ, ಸ್ಪರ್ಶ, ಹೊಸ ಜೋಡಿಗಳು.
ಮತ್ ಇನ್ನೊಂದ್ ಜೋಡಿ ಎಲ್ಲೈತಿ?
ಅದ್ ಇನ್ನೊಂದ್ ಕಾರ್ನಾಗ ಐತಿ.
ಹೌದನಾ?
ನಮ್ ಕಾರ್ ಮೊದ್ಲ ಸಣ್ಣದಲ್ರಿ, ಅದ್ಕ.
ಹಾ ಓಕೆ ಓಕೆ ನಡ್ರಿ. ನೋಡ್ರಿ ಇದು ಬಾಸಿಂಗ ಮತ್ ಕೈಯಾಗ ಇಟ್ಕೊಂಡಿದ್ದ ಕಾಯಿ ಇವನ್ನೆಲ್ಲ ಪೂಜೆ ಮಾಡಿ ಹೊಳಿ ಕಾಣಿಸ್ಬೇಕಂತ. ಅದ್ರ ಸಲುವಾಗಿ ಈಗ ಪೂಜೆ ಮಾಡತ್ತಾರ ಆರತಿ ತಗೊಂಡ. ನೋಡ್ರಿ ಹೆಣ್ಮಕ್ಳು ಎಷ್ಟ್ ಚಂದ ಜೋಡಿ ಜೋಡಿಲಿ ನಡ್ಕೊಂತ ಬರತ್ತಾರ. ಗಂಡ್ಮಕ್ಳನ್ನ ಮುಂದ್ ಕಳ್ಸ್ಯಾರ. ಗಂಡ್ಮಕ್ಳು ನೋಡ್ರಿ ಅಲ್ಲಿ ಮುಂದ್ ಹೋದ್ರ. ಆ ಪಾಪ ವಿನಾಯಕ್ ಅವ್ರ ತಲೆ ಮೇಲೆ ನೋಡ್ರಿ ಎಷ್ಟ್ ದೊಡ್ಡ ಚೀಲ ಹೊರ್ಸ್ಯಾರ. ಕಾಣತೈತಿನಿಲ್ರಿ? ಕಮೆಂಟ್ ಸೆಕ್ಷನ್ ಕಮೆಂಟ್ ಮಾಡಿ ಹೇಳ್ರಿಪ್ಪ. ನೋಡ್ರಿ ಇಲ್ಲಿ ಹೂವು ಇಷ್ಟು ತಕೊಂಡ್ ದೊಡ್ಡ ಚೀಲ ಆಗೈತಿ ಹೂವು. ಪೂಜೆ ಮಾಡಿದ್ವಿ ಎಲ್ಲ.
ಸೀರೆ ಉಟ್ಕೊಂಡ್ ನಾ ಇನ್ನು ಸರದಿ ನಾನು.
ಹಿಂಗ ಹಂಗೇನಿಲ್ಲ, ಆಕಿನ ಗೌನ್ ಮೇಲೆ ನಿಂತಾಳ, ನಮ್ಮ ಅಕ್ಕ ಹಿಂದ್ ಸರಿತಾಳ ಅಂತ ನೋಡ್ರಿ. ಶಿಸ್ತು ಬಂಗಾರ ಹಾಕೊಂಡ್ ಗೌನ್ ಮೇಲೆ ನಿಂತಾಳ ನಮ್ಮ ಅಕ್ಕ. ಶ್ವೇತಾ ಅವ್ರ ಏನ್ ಮಾಡಾಕತ್ತೀರಿಪ್ಪ?
ಏನಿಲ್ಲ, ಅವ್ರ ಊರಿಗ್ ಹೊಂಟಾರ ತವ್ರ ಮನಿಗೆ.
ಹ್ಮ್
ಅದ್ಕ ಉಡೇಕಿ ಹಾಕ್ ಕಳ್ಸ್ಬೇಕಲ್ಲ, ಅದ್ಕ ಸಾಡಿ ಕೊಡಾಕ.
ಹಾ ಹಾ ಓಕೆ. ಉಡಿಯಕ್ಕೆ ಅಂದ್ರೆ ಏನ್ ಮಾಡ್ತಾರೆ ಆಕ್ಚುಲಿ?
ಉಡೇಕಿ ಹಾಕ್ತಾರ.
ಅಂದ್ರೆ ಹೆಂಗ್ ಮಾಡ್ತಾರೆ ತೋರಿಸ್ತಾರೆ ಇದಾದ್ಮೇಲೆ?
ತೋರಿಸ್ತೇವಿ, ವೇಟ್ ಮಾಡ್ರಿ.
ಓಕೆ, ಸೊ ಯಾರು ಉಂಟ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊರಿಪ್ಪ. ಹಚ್ಚರಿ ಹಚ್ಚರಿ.
ಆತ.
ಓಕೆ ನೋಡ್ರಿ ಇಲ್ಲಿ ಶ್ವೇತಾ ಅವರು ಫಸ್ಟಿಗೆ ಅರ್ಶಿನ ಕುಂಕುಮ ಹಚ್ಚತ್ತಾರ ಪವಿತ್ರಾಗ. ಅರ್ಶಿನ ಕುಂಕುಮ ಹಚ್ಚಿ ಈಗ ಉಡಿಯಕ್ಕೆ ಹಾಕ್ತಾರಂತ. ನೋಡ್ರಿ ಇಲ್ಲಿ ಶ್ವೇತಾ ಅವರು ಫಸ್ಟಿಗೆ ಅರ್ಶಿನ ಕುಂಕುಮ ಹಚ್ಚತ್ತಾರ ಪವಿತ್ರಾಗ. ಅರ್ಶಿನ ಕುಂಕುಮ ಹಚ್ಚಿ ಈಗ ಉಡಿಯಕ್ಕೆ ಹಾಕ್ತಾರಂತ. ಬರ್ತೇಕ ಒಂಚೂರು ಬಗ್ಗಕ್ಕ ಕನವಲ್ಲಿನಿ ಕ್ಯಾಮ್ರಾದಾಗ ಅಷ್ಟು ಉದ್ದದಿ. ಲಂಬೂನ ಬಂಬೂನ.
ಸಾಕ್, ನೀನು ಸೀರೆ ಉಟ್ಕೊಂಡು.
ಹಂಗ ಮುಗ್ದೈತಿ. ಇದ್ರಾಗ ಒಂದ್ ಹಂಗ ಒಂದ್ ಮಾಡ್ಬೇಕಿಲ್ಲ.
ಅಲ್ಲೇ.
ಐತಿ. ಸಣ್ಣದು. ಸಾಕಲ್ಲ. ಕುಡ್ಯಾಗ ಮಕ್ಕಳದ ಹಂಗ ಬೇಕಲ್ರಿ.
ಅಕ್ಕ ಒಂದ್ ಅಲ್ಲಿ ಕೈಯಾಗ ಹಿಡ್ಕೊಂಡು ನೀ ನಡೀತೈತಿ, ಒಂದ್ ಐದ್ ನಿಮಿಷ ಏನ್ ಆಗಂಗಿಲ್ಲ.
ಕೈ ಹೆಂಗ್ ಮಾಡ್ಬೇಕು?
ಎಸ್, ಇದು ಕರೆಕ್ಟ್ ನೋಡುವ ವಿಡಿಯೋ ಮಾಡಿ.
ಈ ಚೈನಾ ಬಿಚ್ಕೊಡ್ತಾಗಿ.
ಹಂಗಲ್ಲ.
ಹಂಗಲ್ಲ.
ಮತ್ತೆ ಹೆಂಗ?
ನಮ್ಮ ಮನೇನು ಚೇನ, ನಿಮ್ ಮನೇನು ಅಲ್ಲ. ನೀವೇನಾರ ಹಾಕಿದ್ರ ಹಂಗ ಅಲ್ಲ ಅನ್ಬೇಕು. ಇವ್ ನಮ್ಮ ಮನೇನು ನಮಗ್ ಕೊಡಕ್ಕೆ ನಮ್ಮ ಅವ್ವಗಳ ಪ್ರೀತಿಯಿಂದ ಕೇಳ್ತಾರ ಕೊಡ್ತೀವಿ.
ವಿಡಿಯೋ ಮಾಡತ್ತೇನೆ ತಡಿ ಅವ.
ನಿಮ್ಮ ಅವ್ವಗಳೆಲ್ಲ ಕೇಳ್ತಾ ಕೊಡ್ರಿ.
ಬಗ್ಗೆ ಯಾಕೆ ಲೆಕ್ಕ ಹೀಗೆ?
ಇಲ್ಲ, ನಾನೇ ಕುಂಡ್ರಸೇನಿ ವಿಡಿಯೋ ಸಲುವಾಗಿ.
ಹೌದ್ರಾ?
ನಾಳೆ ಬುಧವಾರ ಬರ್ತೀವಿ
ಶ್ವೇತಾ
ಹ್ಮ್
ತಮ್ಮ, ಬುಧವಾರ ಕರೆಯಕ್ ಬರ್ತೀವಿ ನಾವು.
ಹ್ಮ್
ಇಲ್ಲ ಯಾಡಕ್ಕ ಉಡೈತ್ ಮತ್ತ.
ಏನು
ಏನ್
ಏ ಹಾಕ್ಬಾರ್ದು.
ಅದಕ್ಕೆ ಸಂಬಂಧ ಇಲ್ಲ. ಹಾಕ ಎರಡೆರಡು ಬರೆ
ಅದನ್ನ ಬ್ಯಾಡ ಬೇದನ.
ಏ ಹಾಕ್ಬಾರ್ದೆ,
ಹಾಕಲ್ಲ, ಒಮ್ಮೆ
ಹ್ಮ್
ಹಾಕಂಗಿಲ್ಲ ಹಂಗ.
ಹಾಕ್ತಾರ
ಹ್ಮ್
ಅಕ್ಕಿ ತೆಗಿಬೇಕೀಗ.
ಅಲ್ವೇ? ಈಗ ಹಾಕ್ರಿನ.
ನಿಂಗೆ ಗೊತ್ತಾಗತ್ತೆ ಹೇಳ್.
ಏ ತೆಗಿ, ನಿನ್ಗೆ ಗೊತ್ತಾಗೋದಿಲ್ಲ, ನಮ್ಮಲ್ಲಿ ಪದ್ಧತಿ ಬೇರೆ.
ನಮ್ಮಲ್ಲಿ ಪದ್ಧತಿ ಬೇರೆ ಅದಾವ.
ಅಕ್ಕಿ ಐದು ಐದು ಮುಟ್ಗೆ ಹಾಕುವ.
ಎರಡ್ ಬರ ಐದ್ ಬರ.
ಐದು ಮುಟ್ಟಿಗೆ ಹಾಕ್ರಿ.
ಐದ್ ಮಟ್ಟಿಗೆ ಹಾಕ್.
ಸ್ವಲ್ಪ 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 ಒಳ್ಳೆ ಹಾಕ್ಬೇಕಲ್ಲ ನಾವು.
ಒಳ್ಳೆ ಹಾಕ್ಬೇಕಲ್ಲ, ಹಾಕು.
ನಾ ಇನ್ನೊಂದ್ ಬರ್ಸಿ ಕೊಡ್ತಿದ್ದೆ ಬಾಗ. ನಮ್ಮಲ್ಲಿ ಎರಡು ಬರೆ ಹಾಕ್ತಿವಿ.
ಹ್ಮ್ ಈಗ ಸಮಾಧಾನ.
ಸುಮಾರು ಏನು ಕಾಣವಲ್ತು, ನೀನೇ ನಡ್ಕೋತಿ.
ಹ್ಮ್ ಇನ್ನೊಮ್ಮೆ ಹಾಕ್ಯಾವ. ಎಡ್ಡೆಡ್ ಕಾಳು ಎಡ್ಡೆಡ್ ಕಾಳು ಹಾಕ್ರಿ. ಹ್ಮ್ ಹ್ಮ್
ಹಾಕ್ಯಾರ.
ಎರಡ್ ಸಲ ಅಕ್ಕಿ ತೆಗಿತೆ, ಎರಡ್ ಸಲ ಅಕ್ಕಿ ತೆಗಿತೆ.
ಹ್ಮ್
ಹ್ಮ್
ಚಂದ ಗುಡಕ್ಕಿ ಹಿಡ್ಕೊರ ನೀವು ಗಟ್ಟಿ.
ಬರೋರಂತ ಇಲ್ಲ, ತರುಣ್ ಬರ್ತಾನ ನನ್ ಜೋಡಿ.
ಬಗ್ಗ ನೀನು
ಹಿಂಗ ಎಡ ಹಿಂಗ್ ಕುಡಿಸಿ ಕೊಡ್ತಾಳ ನೋಡು ಆಕೆ ಉಡಕ್ಕಿ ಸಟ್ಸ ಮುಂದ ಭಾಳ ಹುಷಾರಿಂದ ಅಡಿಕೆ ಇಟ್ಟು ತಂಗಿ ಅವ್ರು
ತರುಣ್ ಅವ್ರನ್ ಬಿಟ್ಟು ಬಂದ್ ಬಿಟ್ಟು ಬರ್ತಾನ. ಯಾರದ?
ಇಡು, ಅಡ್ಕೆದು ಇಡ್ರಿ.
ಗುಡಿಯಾಗ. ಇಂಥ ರೊಕ್ಕ ಬಂದ್ರೆ ಇನ್ನೂ ಬಂದಿಲ್ಲಲ್ಲ.
ಎಲಿ ಅದಾವಲ್ಲ.
ಹಾ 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 ಗುರ್ತಾತ್.
ಹಾ.
ಐದು ಬಾರಿ ಹಾಕಿ.
ಮತ್ತೆ ಅಲ್ಲಿ ಮುಂದೆ ತೇರ್ ಮುಂದೆ ಅದ ಅದಂಗೆ ಎರಡು ಅಡಿಕೆ ಮಾಡ್ಬೇಡ್ರಿ.
ಹಾ, ಕೆರೂರಿಂದ ಸಿಗ್ತಾವ.
ಅಲ್ಲೇ ಅತ್ತ ಹೋಗ್ಬಿಟ್ರಲ್ಲ ಅಂದ್ರೆ ಎಷ್ಟ್ ಜನ ಅದಾರ?
ಒಂದ್ ಕಾಳು ನಾಲ್ಕು ಗಂಟೆಗೆ ಐತಂತ.
ಹ್ಮ್ ಹುಷಾರಿಂದ ಸಡ್ಸ ಎಲ್ಲಿ ಅದ ನೋಡಲ್ಲಿ.
ಅತ್ತ
ನಾನು ಹೇಳ್ದೆ ಬಾಗಲಕೋಟೆಗೆ ಹೋಗಿ ಬಸ್ ಇರಂಗಿಲ್ಲ ಇಲ್ಲಿ.
ಎರಡ್ ಬಿಡ ತಗೊಂಬ ನಡೀತಿ. ಎರಡ್ ಬಿಡ ತಗೊಂಬ.
ಐದು ನಿಮಿಷ.
ಹಾಕಿದ್ರ ನಾನ ಹೋಗ್ತಿದ್ದೆ.
ಎಲ್ಲಿ ಇದ್ದಲ್ಲ?
ಎಡಬರ ಹಾಕ, ಎಡಬರ.
ಏ ಅಲ್ಲಲ್ರಿ, ಬಾಗಲಕೋಟೆಗೆ ಹೋಗಿ.
ಎಲ್ಲಿ ಅದ ಅಂತಂಗಿದ್ರಾಗ
ಎಡ್ಡ ಕಾಳು ಹಾಕ್ಯಾವ.
ಎಲೆ ಏನದು ಎಲ್ಲ
ಎಲ್ಲಿ ಅದ ನೋಡ್ಕೊಡಿ, ಇಲ್ಲಿ ಎಲ್ಲಿದ?
ಶ್ವೇತಾ, ಉಡಕ್ಕಿ ಹಾಕ್ತಾರಂತಂದಿ, ಮತ್ ನೋಡಿದ್ರೆ ಗೋಧಿ ಕಾಳು ಹಾಕಿದ್ರಲ್ಲ.
ಹ್ಮ್. ಈಗ ಗೋಧಿ ಕಾಳು
ಮತ್ತೆ ಉಡಕ್ಕಿನ ಗೋಧಿ ಕಾಳು.
ಗೋಧಿ ಕಾಳಿಗೆ ಉಡಿಯಕ್ಕಿ ಹಾಕ್ತಾರ, ಉಡಿಯಕ್ಕಿ ಹಾಕೋದಂತಾರನ?
ಗಂಡವ್ರ ಗೋಧಿ ಹಾಕ್ಬೇಕಾ, ಆಮೇಲೆ ಅವ್ರು ಬರೋ ಮುಂದ್ ಅಕ್ಕಿ ಹಾಕೊಂಡ್
ಈಗೇನದ
ಆಮೇಲೆ
ಅಕ್ಕಿ ಹಾಕೊಂಡ್ ಬರ್ತಾರ ಅವ್ರು ಬರೋ ಮುಂದ.
ಎದಕ್ಕೆ ಈಗ? ಎದಕ್ಕದು?
ಅಲ್ಲಿ ಸೀದಾ ಅವ್ರು.
ಗ್ಲಾಸ್ ಹಾಕೊಲ್ಲ ನಾನು ಹಂಗಾರ?
ಹಾಕಿ ಹೋಗ, ಹಾಕಿ ಹೋಗ,
ಹಾಕೊಲ್ಲ.
ಹ್ಮ್ ಮಾಡತಿ ಮಾಡ, ಲಗು ಲಗು ಮಾಡ.
ಹಾಕಿ ಹೋಗ್ಬಿಡ.
ನೋಡ್ರಿ, ನಮ್ಮ ಅತ್ತಿಯಾರು ಸಹಿತ ಇಬ್ಬರಿಗೂ ಅರ್ಶನ ಕುಂಕುಮ ಹಚ್ಚಾತಾರ. ನೋಡ್ರಿ, ಇಲ್ಲಿ ಐದ್ ಮಂದಿ ಒಟ್ಟು ಟೋಟಲ್ ಆಗಿ ಅರ್ಶನ ಕುಂಕುಮ ಹಚ್ಚಿದ್ರ. ಶ್ವೇತಾ ಅವ್ರ ಎಲ್ಲಿ ಹೋದ್ರ ಅವ್ರಿಬ್ರು?
ಈಗ ಒಂಬತ್ ಮನಿದ್ ಉಡಕ್ಕಿ ಹಾಕ್ಬೇಕಂತ, ಹಂಗಾಗಿ ಉಡಕ್ಕಿ ಹಾಕಿಸ್ಕೊಂಡ್ ಬರಕ್ ಹೋಗ್ಯಾರ. ಆಮೇಲೆ ಗುಡಿ ಮುಂದ್ ಹೋಗಿ ಅದನ್ನ ಉಡಕ್ಕಿನ ಒಂದ್ ಅರ್ಬಿ ಒಳಗ್ ಹಾಕ್ತಾರ.
ಹ್ಮ್ ಹ್ಮ್
ಅದನ್ನ ಕಟ್ಕೊಂಡ್ ಅವ್ರ ತವ್ರ ಮನಿಗ್ ಹೋಗ್ತಾರ.
ಹ್ಮ್
ಈಗ ಅವ್ರು ಇದೇ ರೀತಿ ಈಗ ಮನಿ ಒಳಗ್ ಯಾವ ರೀತಿ ಹಾಕಿದಾರ ಅದೇ ರೀತಿ ಒಂಬತ್ ಮನಿಗ್ ಹಾಕೊಂಡ್ ಬರ್ಲಿ. ಆಮೇಲೆ ಗುಡಿ ಮುಂದ್ ಹೋಗಿ ಸಿಗುಣಂತ.
ಅದ್ ಯಾವ್ದೋ ಒಂದ್ ಹಾಡ್ ನೆನಪ್ ಬರತೈತೆ ನಿನಗ?
ಉಡಿಯಕ್ಕಿ ಹಾಕೋತ
ಉಡಿಯಕ್ಕಿ ಹಾಕತಾಳ, ಉಡಿಯಕ್ಕಿ ಹಾಕತಾಳ, ಬಿಕ್ಕಿ ಬಿಕ್ಕಿ ಅಳತಾಳ.
ಹಂಗಿರಲ್ಲ.
ತರುಣ್ ಹೇಳಾಕತ್ತಿದ್ ನನಗ, ತರುಣ್ ಸಿಗವಲ್ಲ ಈಗ.
ಇನ್ನೊಂದಿತ್ತ ಉಡಿಯಕ್ಕಿ ಹಾಕೋತಾಳ.
ಎಲ್ಲಿದ್ದು ಜೋಕುಮಾರ್?
ಆ?
ನಮ್ ಕಡೆ ಕೈ ಮಾಡಿದಂದ್ರ ನಮ್ಗ ಅಂದಂಗ ಹಂಗ.
ಹೌದೇನ್ ಕಾಕ? ನಂಗೇನ್ ಗುರ್ತ, ಹಾಡು ಗುರ್ತಿಲ್ಲ ನಂಗ. ಆಕಿಗೆ ಜಾನಪದ ಹಾಡು ಜಾಸ್ತಿ ಗುರ್ತದವ, ನನಗ ಗುರ್ತಿಲ್ಲ.
ಉಡಕ್ಕೆ ಹಾಕ ತನಕ ಎಲ್ಲಿದ್ದ ಜೋಕುಮಾರ ಅಂದ್ರೆ ನಿನ್ಗ ಬಂದ್ರು.
ನನಗ ಬಂತೇನ್ ಕಾಕ? ಛೇ, ಅದೇನೋ ಅಂತಾರಲ್ಲ ಹಂಗಾತಿದ್. ರಮೇಂದ್ರ, ರಮೇಂದ್ರ ಯಾಕೋ ಡಲ್ ಹೊಡ್ದಿ? ಆ ಅಲ್ಲ, ಡಲ್ ಹೊಡ್ದ ನೋಡ, ಮುಖ ಸಣ್ಣ ಮಾಡ್ಯಾನ.
ನಿದ್ದೆ ನಿದ್ದೆ ಬರ.
ಏನ್ ಊರಿಗೆ ಹೊಂಟ ಅಂತೇಳಿ.
ಎಲ್ಲಿಗೆ? ನಿಮ್ಮ ಊರಿಗೆ ಹೋದ್ ನಾನು ನಮ್ಮ ಗಾಡಿ ಎರಡು
ಅಲ್ಲ, ನೀನು ಅಂತಂಗಿ ಹೋಗಿ ಮಾಡ್ಕೊಂಡ್ ಅಂದೆ.
ಹಾ ಗಾಡಿ ನಮ್ಮ ಹೋದ್ರೆ
ಹಾ.
ಅಲ್ಲೋ, ಅವ್ರೇನ್ ಹೇಳ್ತಾರ, ನೆವ ಮಾಡ್ಕೊಂಡ್ ನೀನು ಹೊಕ್ಕೇನಂತ ಕೇಳ್ತಾರ. ನೆವ ಮಾಡ್ಕೊಂಡು ನೀನು ಊರಿಗೆ ಹೊಕ್ಕೇನಂತ ಅಂತಾರ ಅವ್ರ.
ನಾವ್ ಮಾಡ್ಕೊಂಡ್ ನಾವ್ ಯಾಕೆ ಹೋಗಕ್ ಹೋಗುಣ?
ಮತ್ತ ನಮ್ ತಂಗ್ಯಾರ್ ನೋಡಾಕ
ಹ್ಮ್
ಅಂತೇಳಿ.
ಹ್ಮ್ ಹೌದು, ಹೊಂಟಿದ್ವಿ.
ಇವತ್ತೊಂದ್ ದಿವ್ಸ ಬಿಡಪ್ಪ ಅಂತ ಹೇಳಿ.
ಇರ್ಲಿ. ಹ್ಮ್
ಸಪನ್ ಬ್ಯಾಳಾಗೈತಿ. ಅವಾರೆ ಹತ್ತ ಹತ್ ಕಣ್ ಕೆಂಪಾಗ್ಯಾವ, ಎಲ್ಲೋದವ ಕಾಣವಲ್ಲವ, ಹತ್ತ ಹತ್ ಕಣ್ ಕೆಂಪಾಗ್ಯಾವನು.
ಏ ಇರ್ಲಿ ಇರ್ಲಿ ಇರ್ಲಿ.
ಇಪ್ಪತ್ತೆಂಟು ವರ್ಷ ಫರಕ್ ಬೀಳಾರ್ದು ಒಂದ್ ದಿವ್ಸ ಫರಕ್ ಆಗಂಗಿಲ್ಲ.
ಹ್ಮ್ ಒಂದ್ ದಿವ್ಸಕ್ಕೆ ಏನ್ ಫರಕ್ ಬೀಳಂಗಿಲ್ಲ ನಮ್ಗ.
ಇಪ್ಪತ್ತೆಂಟು ವರ್ಷ ಫರಕ್ ಆಗ್ಲಾರ್ದು ಒಂದ್ ದಿವ್ಸ ಫರಕ್ ಆಗತ್ತೆ
ಒಂದ್ ದಿವ್ಸಕ್ಕೆ ಆಗತ್ತಾ?
ಆ
ಆಗತ್ರಿ.
ಆಗತ್ತ
ಕೆಲವೊಂದ್ ಟೈಮ್ನಾಗ ಆಕೇತಿ, ಕೆಲವೊಂದ್ ಟೈಮ್ನಾಗ ಆಕೇತಿ.
ಸದ್ಯಕ್ಕೆ ಆಗಲ್ಲ.
ಅದಕ್ಕ ಏ ಹಾಗೆ ಯಾಕಂದ್ರ ಅವ್ರಿಗೆ ಆಗೇತದ.
ಅನುಭವಾತ್ಮಕ ಮಾತ.
ಏ ನಮ್ಮ ಮಾವಗ ಆಗೇತ್ರಿ, ನಮ್ಮ ಮಾವ ಅದಕ್ಕ ಸುಮ್ಮದಾನ, ಮುಂದ್ ಮಾತಾಡ್ಲಿಲ್ಲ ಅವ.
ಹೋಗ್ಲಿ ಬಿಡಪ್ಪ.
ಅನುಭವ ಬಂತು.
ಫೈನಲಿ ಒಂಬತ್ ಮಂದಿ ಮನಿಗೆ ಹೋಗಿ ಉಡಿಯಕ್ಕೆ ಹಾಕಸ್ಕೊಂಡ ಹನುಮಂತ ದೇವ್ರ ಗುಡಿಗೆ ಬಂದಾರ. ಈಗ ತರುಣ ಏನೋ ಮಾಡ್ಸತನ, ಏನ್ ಮಾಡ್ಸತನ ನೋಡೋಣಂತ. ಛೇ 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 ಛೇ, ನೋಡ್ರಿ ನಮ್ ತಮ್ಮಾಗ, ನಮ್ ತಮ್ಮನ್ ಮಕ ಕಾಣಲ್ದಂಗ ಮಾಡಿದ್ರ.
ಏ ಕಾಣತ್ತಲ್ರಿ ಅಣ್ಣ?
ಹಾ, ಕರೆಕ್ಟ್ ಕರೆಕ್ಟ್.
ಏ ತೊಳಿಲ್ರ ಕಾಲ
ಹ್ಮ್ ನೋಡ್ರಿ ಅಲ್ಲಿ ಕಾಲ್ ತೊಳೆಯತ್ತಾರ, ಪವಿತ್ರನ್ ಕಾಲ್ ತೊಳೆಯತಾನ ತರುಣ.
ಸಾಕ್ರೆ ಸಾಕ್ರೆ.
ಸಾಕ್ ಸಾಕ್, ನೀರ್ ತಾ ನೀರ್ ತಾ ಈ ಕಡ್ತ.
ಈ ಕಡೆ ಬೇಕು ತಡ್ರಿ. ಏಟ್ ಮಾಡ್ಬೇಕು ಸಾಕ್ರಿ?
ಅರ್ಶನಾ ಕುಂಕುಮ ಹಚ್ಚ ಫಸ್ಟ್, ಅರ್ಶನ ಹಚ್ಚ, ಅರ್ಶನ ಹಚ್ಚ.
ಅರ್ಶಿನ ಅದು ಹಚ್ಬೇಕ್ರಿ. ಅರ್ಶಿನ ಬರವಲ್ತ್ರಿ ಅದ.
ಬರ್ತೈತ್ ಬರ್ತೈತ್ ಬಂತ. ಅಲ್ಲಿ ನೋಡ್ರಿ ಅಚ್ಚಿ ಕಡೆ ನೀನು ಮಾಡತ್ತೇನಪ್ಪಿ ಎಟ್ ಎ ಟೈಮ್ ಏನಿಬ್ರು? ನೋಡ್ರಿ ಇಲ್ಲಿ ಮುತ್ತು.
ಅಕ್ಕ ಏನೋ ಕೊಡ್ರಿ ಅಕ್ಕ. ಏ ನಿಶಾ ಹಾಕೋಬೇಕನ್ರಿ ಈಗ?
ಅಪ್ಪಿ ಗಟ್ಟಿಯಾಗಿ ಹಿಡ್ಕೋಬೇಕಾ ಇದನ್ನ? ಅಕ್ಕ ನೀನು ಗಟ್ಟಿಯಾಗಿ ಹಿಡ್ಕೋಬೇಕಾ? ತಂಗಿ ಗಟ್ಟಿಯಾಗಿ ಹಿಡ್ಕೋಬೇಕಾ? ಸ್ವಲ್ಪ ರೋಡ್ ಬ್ಲಾಕ್ ಮಾಡ್ಬಿಡ್ರಪ್ಪ, ನಾ ಹಿಂದ್ ತಗೋತೇನೆ ಗಾಡಿನ. ರೆಕಾರ್ಡಿಂಗ್ ಸ್ಟಾರ್ಟ್ ಮಾಡಿದ್ದಿಲ್ಲ.
ಹಂಗ ಎರಡು ಕೊಡ್ತಾರ ಹೆಣ್ಣು ನಿನ್ಗ.
ಹಾ, ನಮ್ ತಮ್ಮಾಗ ನಾ ಹತ್ತು ಕೊಟ್ರು ಕಮ್ಮಿನ. ಕೊಡಪ್ಪಿ ಸಕ್ರಿ ಕೊಡು. ಹಾ
ಆ ನೀರ್
ಒಂದ್ ನಿಮಿಷ ತಡಿ ತಂಗಿ, ಕುಡಿ ಅಂತ ತಡಿ.
ಇಲ್ಲ ಸಾಕಲ್ರಿ ಅಲ್ಲ ಅವ್ರು ಕೊಟ್ಟು
ಈ ಟಾವೆಲ್ ಒಂದಿಟ್ಟು ಇದು ಮಾಡಪ್ಪ.
ಹಿಡ್ಕೋರಿ.
ಏ ಹಿಡ್ಕೊರಿ ಹಿಡ್ಕೊರಿ, ಯಾರು ಸಹಾಯ ಮಾಡ್ರಿ.
ಏ ಹಿಡ್ಕೊ ಬರ್ರಿ.
ನೋಡ್ರಿ
ಒಂದ್ ಕಾಳು ಚೆಲ್ಲಬೇಡ ಕೆಳಗ.
ಗಟ್ಟ ಹಿಡ್ಕೊ, ಹಗುರ್ಕ ಬಿಡ್ಬೆ.
ಈಗ ಸೀರೆ ಕೊಡು. ತಡಿ, ಅಷ್ಟು ಹಿಡ್ಕೊಪ್ಪ ನೀನು.
ನೀನು ಪಾವಡ್ ಹಿಡ್ಕ, ಅವನ್ನ ಇದನ್ನ ಜಂಪರ್ ಪೀಸ್ ಹಿಡ್ಕೊ. ಹಿಡ್ಕೊ ಇಲ್ಲಿ.
ತಡಿ, ಹಿಡ್ಕೊ, ಅನ್ಕ ಹಿಡ್ಕೊ, ಕೆಳಗೆ ಹಿಡ್ಕೊ.
ಈಗ ಉಡಕಿ ತುಂಬ್ಕೊಂಡ ಊರಿಗೆ ಹೊಂಟಾರ ತವ್ರ ಮನಿಗೆಲ್ಲ. ಬರ್ರಿ, ಮಸ್ತ್ ಮಸ್ತ್
ಅಲ್ಲಿ ಗಾಡಿ ಬಿಡ ಹೋಗ್ರಿ.
ಬರ್ರಿ. ಏನ ಏನ್ ಬೇಕಕ್ಕ?
ಏನಿಲ್ಲ, ಈಗ ತವ್ರ ಮನಿಗ್ ಹೋಗ್, ಗಂಡನ ಮನಿಯಿಂದ ತವ್ರ ಮನಿಗ್ ಹೋದೆ.
ಏನೇ ಹೇಳತ್ತಿದ್ದ ಹೇಳ. ಹಾ
ಫಸ್ಟ್ ಟೈಮ್ ಉಡಕ್ಕಿ ಹಾಕೊಂಡ್ ಈಗ ಗಂಡನ ಮನೆಯಿಂದ ತವ್ರ ಮನೆಗೆ ಹೊಂಟಾರ.
ಹೇಳಕ್ಕ, ಅದಕ್ಕೆ ಯಾಕೆ ಎದುರಾತಿ? ಹೇಳಾಕ್ ಬರತ್ತಾಳ, ಹೇಳುವಳ ನಮ್ಮಕ್ಕ. ಮುಗೀತ್. ನಮ್ ತರುಣ್ ಚಂದ ಕಾಣತಲ್ಲ. ಹಾ ಹಾ ತೆಗಿತೀನಿ.
ತರುಣ್ ಮಸ್ತ್ ಕಾಣಕತ್ತಾನ.
ಹಾ ಹಾ
ತರುಣ್ ಮಸ್ತ್ ಕಾಣಕತ್ತಾನ. ಒಂದ್ ಹುಡುಗಿ ಪಟ್ಟ ಒಂದ್ ಹುಡುಗಿ ನೋಡ್ಬೇಕ.
ನಮ್ ತರುಣ್ ಯಾರ ಮದ್ವಿ ಮಾಡ್ಕೊಂಡಿದ್ರ ನಂಗೆ ಕಮೆಂಟ್ ಮಾಡಿ ತಿಳಿಸ್ರಪ್ಪ. ಹುಡುಗಿಯರ್ ಲೈನ್ ಹಚ್ತಾರ ಆಮೇಲೆ.
ಹಂಗ ಬಂದಾರ ಅವ್ರು.
ಅಲ್ಲಿ ಹಿರಿಯರಿಗೆಲ್ಲ ಕಾಲ್ ನಮಸ್ಕಾರ ಮಾಡ್ಸತ್ತಾರ. ಅಕ್ಕ ಬೇಡ ಅಕ್ಕ, ನೀ ಯಾಕೆ ನನ್ ನಮಸ್ಕಾರ ಮಾಡತ್ತಿ?
ಅಯ್ಯ ಅಣ್ಣ,
ನೀ ಬಗ್ಗಿದ್ದಲ್ಲ ಇದೇಗ. ಬೇಡ ಬೇಡ ಬೇಡ.
ಮತ್ತ ಅಲ್ಲ, ಏ ನಮ್ಮ ಕಣ್ಣಿಗೆಲ್ಲ ತುಂಬಂಗಿಲ್ಲ.
ಕಣ್ಣು ತುಂಬ್ಯಾವ ಶ್ವೇತಾ. ಏ ಎಲ್ಲದ ಹುಡುಗಿ?
ಓಯ್ ಏ ನಿಮ್ಮ ವಿಡಿಯೋ ಮಾಡಿಲ್ಲ ಅಂತ ಇಲ್ಲ.
ಏ ನಾವು ಏ ಅಪ್ಪಿ, ನೀ ಯಾರಂತ ಕೇಳ್ತಾಳ ಹಿಂಗ ಅನ್ಕಕ್ಕೆ ಆಮೇಲೆ ನನಗ ಸಾಕಾಗೈತ. ಹೌದಾ? ನೋಡ್ರಿ, ಅತ್ತಿ ಏನೋ ಕಿವಿ ಮಾತು ಹೇಳಿ ಕಳ್ಸತ್ತಾಳ ಮಗ ಸಸ್ತ್ಯಾರಿಗೆ. ಲಘು ಬರ್ರಿ ಅಂತ ಹೇಳತ್ತಾರೇನ? ಹಾ, ಲಘು ಬರ್ರಿ.
ಆರ್ ಗಂಟೆ
ಸಾವಕಾಶ, ಅಳಬೇಡ. ಇಲ್ಲಲ್ಲ.
ಈಗ ತವ್ರ ಮನಿಗ್ ಹೋಗ್ತಾರ ಖುಷಿ
ಅಯ್ಯೇ, ಇವತ್ ಇವತ್ತು ಧ್ವನಿ ಕೇಳ್ತವ ನಿಂದ ತಂಗಿನಿಂದ ಸೇಮ್ ಟು ಸೇಮ. ಮಸ್ತ್ ಆಯ್ತು, ಮಸ್ತ್ ಆಯ್ತು. ಹೋಗ್ಬರ್ರಿ ಹೋಗ್ಬರ್ರಿ, ಬಾಯ್, ಟೇಕ್ ಕೇರ್.
ಬಾಯ್, ಹೋಗ್ಬರ್ರಿ.
ಹೋಗ್ಬರ್ರಿ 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 ಹೋಗ್ಬರ್ರಿ, ನಮಸ್ಕಾರ. ನೋಡ್ರಿ, ಈಗ ಎಲ್ಲಾ ಉಡಿಯಕ್ಕಿ ತುಂಬಿ ಮದು ಹುಡುಗಿಯರ್ನ ತವ್ರ ಮನೆಗೆ ಕಳ್ಸಿದ್ರ.
ಬ್ಯಾಗ್ ತಂದ್ರೇನೆ?
ಈಗ ಭಾರತಿ ಅಕ್ಕಾಗ ಅರ್ಶಿನ ಕುಂಕುಮ ಹಚ್ಚಿ ಏನ್ ಮಾಡೋರ?
ಮುಂದೆದಂಗ ಮುಂದೆದಂಗ
ಅರ್ಶಿನ ಕುಂಕುಮ ಹಚ್ಚ ಹಚ್ಚಾರಷ್ಟ.
ಅರ್ಶಿನ ಕುಂಕುಮ ಹಚ್ಚಾತೀವಿ.
ಹ್ಮ್
ಊರಿಗ್ ಹೊಂಟ್ರ ನಮ್ಮ ಅಕ್ಕ ಇಷ್ಟ ಲಗು.
ಬೇಕಾದ್ರೆ ಒಂದು ಸುಂಡಿ ಕರ್ಕೊಂಡು
ಹ್ಮ್ ಮದ್ವೆ ಮುಗಿಸ್ಕೊಂಡು.
ಅದ್ ಬ್ಯಾಗ್ ತರ್ರಿ.
ಅಲ್ಲಿ ಒಂದು ಕವರ್ನಾಗ ಹಾಕ್ಕೊಡು. ನೀನ್ ಹಾಕ್ತೇನೆ? ಇಲ್ಲಪ್ಪ, ನಾನು ಹೋಗಲ್ಲ. ತಡಿ ತಂಗಿ, ಒಂದು ಮುಂದೆದಂಗ ಕರ್ದು.
ಏ ಅಪ್ಪಿ, ಅದು ಹಾಡನ್ನ ತರೋಣ ಎಲ್ಲ ತರೋಣ ಎಲ್ಲದು.
ಹಾ, ಹಾಡನ್ನಪ್ಪ.
ಇಲ್ಲ, ಅವ ಅಲ್ಲೇ ಅದಾನ, ಕಾರ್ನ್ಯಾಗ ಅದಾನ ಅವ.
ಏ ಹಾಡ ಹಾಡ, ಏ ಹಾಡ
ನೀವ್ ಅನ್ರಿ.
ಉಡಿಯಕ್ಕಿ ಹಾಕತನಕ
ಹಾಡ.
ಏ ಎಲ್ಲಿದ?
ಮತ್ತೆ ಯಾ ಹಾಡ್ ಅನ್ಬೇಕ?
ಏನಿಲ್ಲ.
ತವರಿಗೆ ಹೋಗಿ ಬಾ ತಂಗಿ, ತವರಿಗೆ ಹೋಗಿ ಬಾ ತಂಗಿ.
ಅಲ್ಲಿ ನಾ ತವ್ರ ಹೊಂಟ್ರೇನೆ?
ತವರಿಗೆ ಹೋಗಿ ಬಾ ತಂಗಿ, ತವರಿಗೆ ಹೋಗಿ ಬಾ.
ಏ ಈಗ ತಗೊಂಡ್ರು.
ಅದ ಇಲ್ಲಿಂದ ಗಂಡನ.